ಎಲ್ಲರಿಗೂ ನಮಸ್ಕಾರ. ಊಹಿಸು ನೆಯುಡೆಯೋಣ. ನಾವು ಪರಾಕಾಷ್ಠೆಯ ಬಗ್ಗೆ ಮಾತನಾಡಲಿದ್ದೇವೆ. ನಿರ್ದಿಷ್ಟವಾಗಿ ಹೇಳುವುದಾದರೆ ಸ್ತ್ರೀ ಪರಾಕಾಷ್ಠೆ. ಏಕೆ? ಸರಿ, ಸ್ತ್ರೀ ಪರಾಕಾಷ್ಠೆಯ ಬಗ್ಗೆ ನಿಮಗೆ ಬಹುಶಃ ತಿಳಿದಿಲ್ಲದ ಬಹಳಷ್ಟು ವಿಷಯಗಳಿವೆ. ಪರಾಕಾಷ್ಠೆಯ ಕುರಿತಾದ ಈ ಕೆಲವು ಸಂಗತಿಗಳು ಮಹಿಳೆಯರ ಮಾನಸಿಕ ಮತ್ತು ದೈಹಿಕ ಪ್ರಯೋಜನಗಳ ಸುತ್ತ ಸುತ್ತುತ್ತವೆ. ಸುಧಾರಿತ ಪ್ರತಿರಕ್ಷಣಾ ವ್ಯವಸ್ಥೆ ಮತ್ತು ಕಡಿಮೆ ನೋವು. ಕಾಂಡೋಮ್ಗಳು ನಿಮ್ಮನ್ನು ಪರಾಕಾಷ್ಠೆಗೊಳಿಸದಂತೆ ತಡೆಯುವಂತಹ ಕೆಲವು ಸಾಮಾನ್ಯ ಮಿಥ್ಯೆಗಳನ್ನು ಹೊರಹಾಕುವ ಸಂಗತಿಗಳು. ಥೀಸ್ ಅವರು ಇಲ್ಲ ಇರಲಿ, ಸ್ತ್ರೀಯ ಪರಾಕಾಷ್ಠೆಯ ಬಗ್ಗೆ ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ತಿಳಿದುಕೊಳ್ಳುವುದು ಅನುಭವವನ್ನು ಹೆಚ್ಚು ಆನಂದದಾಯಕವಾಗಿಸಬಹುದು. ಆದ್ದರಿಂದ ಈಗ ನಿಮ್ಮ ಜ್ಞಾನವನ್ನು ವಿಸ್ತರಿಸುವ ಸಮಯ. ಪರಾಕಾಷ್ಠೆಯ ಬಗ್ಗೆ ನೀವು ತಿಳಿದುಕೊಳ್ಳಲು ಬಯಸಿದ ಎಲ್ಲವೂ ಇದು. ಪರಾಕಾಷ್ಠೆಯು ಮಾನವ ದೇಹದಲ್ಲಿ ಪ್ರಚೋದನೆಯ ಹವಾಮಾನದ ಉತ್ತುಂಗವಾಗಿದೆ. ಪರಾಕಾಷ್ಠೆಯ ಸಮಯದಲ್ಲಿ ನಿಮ್ಮ ಯೋನಿ ಮತ್ತು ಗರ್ಭಾಶಯವು ತ್ವರಿತವಾಗಿ ಸಂಕುಚಿತಗೊಳ್ಳುತ್ತದೆ ಮತ್ತು ನಿಮ್ಮ ಹೃದಯ ಬಡಿತ, ಉಸಿರಾಟ ಮತ್ತು ರಕ್ತದೊತ್ತಡ ಹೆಚ್ಚಾಗುತ್ತದೆ. ಸತ್ಯ ಒಂದು. ಪರಾಕಾಷ್ಠೆಯು ನೋವನ್ನು ನಿವಾರಿಸುತ್ತದೆ. ನಿಮಗೆ ತಲೆನೋವು ಇದ್ದಾಗ ಮಲಗಲು ಹೋಗುವುದು ಬಹಳ ಸಾಮಾನ್ಯವಾಗಿದೆ. ಆದರೆ ನೀವು ನಿದ್ದೆ ಮಾಡಬಾರದು. ಸಂಧಿವಾತದ ನೋವು, ಶಸ್ತ್ರಚಿಕಿತ್ಸೆಯ ನಂತರದ ನೋವು ಸೇರಿದಂತೆ ಎಲ್ಲಾ ರೀತಿಯ ನೋವನ್ನು ಪರಾಕಾಷ್ಠೆಯು ನಿವಾರಿಸುತ್ತದೆ ಎಂಬುದಕ್ಕೆ ಕೆಲವು ಪುರಾವೆಗಳಿವೆ. ಪರಾಕಾಷ್ಠೆಯ ಸಮಯದಲ್ಲಿ ದೇಹವು ಆಕ್ಸಿಟೋಸಿನ್ ಅನ್ನು ಬಿಡುಗಡೆ ಮಾಡುವುದರಿಂದ ಇದು ಹೆಚ್ಚಾಗಿ ಉಂಟಾಗುತ್ತದೆ. ಇದು ನಿಮ್ಮ ದೇಹವನ್ನು ವಿಶ್ರಾಂತಿ, ಶಾಂತಿ ಮತ್ತು ಸಂತೋಷದ ಭಾವನೆಗಳಿಂದ ತುಂಬಿಸುವ ಉತ್ತಮ ರಾಸಾಯನಿಕವಾಗಿದೆ. ಸತ್ಯ ಎರಡು. ಕಾಂಡೋಮ್ ಅನ್ನು ಬಳಸುವುದರಿಂದ ನಿಮ್ಮ ಪರಾಕಾಷ್ಠೆಗೆ ಅಡ್ಡಿಯಾಗುವುದಿಲ್ಲ. ಕಾಂಡೋಮ್ ಇಲ್ಲದೆಯೇ ಲೈಂಗಿಕತೆಯು ಉತ್ತಮವಾಗುವುದರಿಂದ ಅವರ ಪರಾಕಾಷ್ಠೆ ಕೂಡ ಉತ್ತಮವಾಗಿರುತ್ತದೆ ಎಂದು ಬಹಳಷ್ಟು ಜನರು ಭಾವಿಸುತ್ತಾರೆ. ಆದರೆ ಅದು ಹಾಗಲ್ಲ. ಮಹಿಳೆಯರು ಕಾಂಡೋಮ್ನೊಂದಿಗೆ ಅಥವಾ ಇಲ್ಲದೆಯೇ ಪರಾಕಾಷ್ಠೆಯನ್ನು ಅನುಭವಿಸುವ ಸಾಧ್ಯತೆಯಿದೆ. ವಾಸ್ತವವಾಗಿ ಕಾಂಡೋಮ್ಗಳು ದಂಪತಿಗಳು ಸಂಭೋಗದಲ್ಲಿ ಹೆಚ್ಚು ಸಮಯವನ್ನು ಕಳೆಯಲು ಸಹಾಯ ಮಾಡಬಹುದು, ಏಕೆಂದರೆ ಪುರುಷನು ಬೇಗನೆ ಸ್ಖಲನಗೊಳ್ಳುವ ಬಗ್ಗೆ ಚಿಂತಿಸುತ್ತಿದ್ದರೆ ತ್ವರಿತವಾಗಿ ಹೊರತೆಗೆಯಲು ಅಗತ್ಯವಿಲ್ಲ. ಸತ್ಯ ಮೂರು. ಪರಾಕಾಷ್ಠೆಗಳು ನಿಮ್ಮ ವಾಸನೆಯ ಪ್ರಜ್ಞೆಯನ್ನು ಹೆಚ್ಚಿಸುತ್ತವೆ. ಪರಾಕಾಷ್ಠೆಗಳು ನಿಮ್ಮ ದೇಹವು ಪ್ರೊಲ್ಯಾಕ್ಟಿನ್ ಎಂಬ ಹಾರ್ಮೋನ್ ಅನ್ನು ಬಿಡುಗಡೆ ಮಾಡುವಂತೆ ಮಾಡುತ್ತದೆ. ಇದು ವಾಸನೆ ಕೇಂದ್ರದಲ್ಲಿ ಅಥವಾ ಘ್ರಾಣ ಬಲ್ಬ್ನಲ್ಲಿ ಹೆಚ್ಚಿನ ನ್ಯೂರಾನ್ಗಳನ್ನು ಉತ್ಪಾದಿಸಲು ಮೆದುಳನ್ನು ಉತ್ತೇಜಿಸುತ್ತದೆ. ಕುತೂಹಲಕಾರಿಯಾಗಿ, ಗರ್ಭಿಣಿಯರು ಹೆಚ್ಚಿನ ಮಟ್ಟದ ಪ್ರೊಲ್ಯಾಕ್ಟಿನ್ ಅನ್ನು ಹೊಂದಿದ್ದಾರೆ. ಇದು ಅವರ ಎತ್ತರದ ವಾಸನೆಯನ್ನು ವಿವರಿಸುತ್ತದೆ. ಸತ್ಯ ನಾಲ್ಕು. ಪರಾಕಾಷ್ಠೆಯನ್ನು ಹೊಂದಲು ಸಾಧ್ಯವಿದೆ ಮತ್ತು ಅದನ್ನು ತಿಳಿದಿಲ್ಲ. ಎಲ್ಲಾ ಪರಾಕಾಷ್ಠೆಗಳು ಕ್ಲಾಸಿಕ್ ಚಿಹ್ನೆಗಳನ್ನು ಒಳಗೊಂಡಿರುವುದಿಲ್ಲ: ಬೆವರುವುದು, ತ್ವರಿತ ಉಸಿರಾಟ ಮತ್ತು ಸ್ನಾಯುವಿನ ಸಂಕೋಚನಗಳು. ಅವರು ಹೆಚ್ಚು ಸೂಕ್ಷ್ಮ ಮತ್ತು ಸೌಮ್ಯವಾಗಿರಬಹುದು. ಪ್ರಚೋದನೆಯ ನಂತರ ಶಾಂತವಾದ ವಿಶ್ರಾಂತಿಯ ಸಂವೇದನೆಯನ್ನು ಉಂಟುಮಾಡಬಹುದು. ಅನೇಕ ಮಹಿಳೆಯರು ಪ್ರಣಯ ಕಾದಂಬರಿಗಳು ಮತ್ತು ಇತರ ಅವೈಜ್ಞಾನಿಕ ಮೂಲಗಳಿಂದ ಕಲಿತ ಮನಸ್ಸಿನ ರಾಕೆಟ್ಗಳು ಮತ್ತು ಜ್ವಾಲಾಮುಖಿ ಮಾದರಿಯನ್ನು ಖರೀದಿಸಿದ್ದಾರೆ. ಕೆಲವು ಪರಾಕಾಷ್ಠೆಗಳು ಟೋಕ್ ಕರ್ಲಿಂಗ್ ಮತ್ತು ಅತೀಂದ್ರಿಯವಾಗಿರುತ್ತವೆ, ಆದರೆ ಕೆಲವು ಸೌಮ್ಯವಾದ ಬ್ಲಿಪ್ಗಳು. ಸತ್ಯ ಐದು.
ಪರಾಕಾಷ್ಠೆಯು ಮಹಿಳೆಯರು ಮತ್ತು ಪುರುಷರಿಬ್ಬರನ್ನೂ ಹೆಚ್ಚು ಮಾತನಾಡುವಂತೆ ಮಾಡುತ್ತದೆ. ಆಕ್ಸಿಟೋಸಿನ್ ಬಿಡುಗಡೆಯು ನಿಮ್ಮ ಬಂಧದ ಪ್ರಜ್ಞೆಯನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಹಂಚಿಕೊಳ್ಳಲು ಬಯಸುವಂತೆ ಮಾಡುತ್ತದೆ. ದಿಂಬಿನ ಮಾತು ಎಂದು ಕರೆಯುತ್ತಾರೆ. ಇದಕ್ಕಾಗಿಯೇ ಬಹುಶಃ ಆಕ್ಸಿಟೋಸಿನ್ ಅನ್ನು ಮುದ್ದಾಡು ಮತ್ತು ಎ ಪ್ರೀತಿಯ ಹಾರ್ಮೋನ್ ಎಂದು ಅಡ್ಡಹೆಸರು ಮಾಡಲಾಗಿದೆ. ಇನ್ನಷ್ಟು ತಿಳಿದುಕೊಳ್ಳಲು ಉತ್ಸುಕರಾಗಿದ್ದೀರಾ? ಭಾಗ ಎರಡುಗಾಗಿ ಸಂಪರ್ಕದಲ್ಲಿರಿ. ಭಾಗ ಎರಡು ಲೈವ್ ಆಗಿರುವಾಗ ಅಧಿಸೂಚನೆಯನ್ನು ಸ್ವೀಕರಿಸಲು ಆ ಬೆಲ್ ಐಕಾನ್ ಅನ್ನು ಒತ್ತಿರಿ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಲು ಮತ್ತು ಹಂಚಿಕೊಳ್ಳಲು ಮರೆಯಬೇಡಿ. ನಿಮ್ಮ ಬೆಂಬಲ ಬಹಳಷ್ಟು ಅರ್ಥ.